ಸ್ನೇಹಿತರೆ, ನಾವು ಈಗ ಲಕ್ಷ್ಮೀ ನರಸಿಂಹ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ. ನೋಡಿ ಸ್ನೇಹಿತರೆ, ಇದು ತೇರು ನಿಲ್ಲಿಸೋದಕ್ಕೆ ಜಾಗ ರೆಡಿ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ, ಸೋಮಘಟ್ಟ. ಸ್ನೇಹಿತರೆ, ಬೆಟ್ಟದ ಎಂಟ್ರೆನ್ಸಲ್ಲಿದ್ದೀವಿ. ಈ ಬೆಟ್ಟ ಬಂದು ಶ್ರೀ ಮಧುಗಿರಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ. ದೇವಸ್ಥಾನ ಮುಂಭಾಗದಲ್ಲಿ ಗರುಡಗಂಬ ಇದೆ. ಈ ಗರುಡದ ಗಂಬದಲ್ಲಿ ನರಸಿಂಹಸ್ವಾಮಿ ಬಂಧನ ಆಗಿರುವಂಥ ಒಂದು ಚಿತ್ರಣ ಇದೆ. ಇದೇ ಕೆಳಗಡೆ ಪಾದ ಇದೆ. ಇಲ್ಲಿ ನೋಡಿ ಸ್ನೇಹಿತರೆ, ತುಂಬ ದೊಡ್ಡದಾದ ಬಂಡೆ ಇದೆ. ಸ್ನೇಹಿತರೆ, ಮಧುಗಿರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಬಂದಿದ್ದೀವಿ. ಇದು ಬಂಡೆ ಕೆಳಗಡೆ ಗುಹೆ ಥರ ಇದೆ, ನೋಡೋಣ ಬನ್ನಿ.
ಅದು ತಿರುಮಲೆ ಮತ್ತೆ ಪೂಜೆ ಪರ್ಮನೆಂಟ್ ಐತೆ. ಶನಿವಾರ ಶನಿವಾರ ఇక మా మనోడు స్వామి. ఏం పని ఎంత రూపాయలు వేసేవా? ನಿಮ್ಮಂತ ಯಾವ ಏರಿಯಾ ಸರ್ ಬೆಂಗಳೂರು? ಹಾಂ, మంచి సార్.
ಸ್ನೇಹಿತರೆ, ನಾನು ತಿಳಿದು ಬಂದಿರುವಂಥ ವಿಚಾರ ಇದು. 14ನೇ ಶತಮಾನದ್ದು ದೇವಸ್ಥಾನ ಅಂತ ತಿಳಿದು ಬಂದಿದೆ ಬಂಡೆ ಕೆಳಗಡೆ. ಇಲ್ಲಿನ ವಿಶೇಷ ಏನಂದರೆ, ಶ್ರೀದೇವಿ ಭೂದೇವಿ ಜೊತೆಯಲ್ಲೇ ಇರುವಂಥ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಶ್ರೀ ಮಧುಗಿರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಇದು. ಇದು ಭಾರತದಲ್ಲೇ ಎಲ್ಲೂ ಇಲ್ಲ. ಶ್ರೀದೇವಿ ಭೂದೇವಿ ಜೊತೆಯಲ್ಲೇ ಇರುವಂಥದ್ದು ಇದು ಒಂದೇ ಪ್ಲೇಸ್ ಅಂತ ಗೊತ್ತಾಗಿದೆ. 14ನೇ ಶತಮಾನದ್ದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ.
ಓಂ ನಮೋ ಭಗವತಿ ವಾಸುದೇವಾಯ. దేవుడు కొంచెం నిదానంగా చేస్తే బాగుంటుంది. కొంతమంది ఆత్రం చేస్తారు.
ಸ್ನೇಹಿತರೆ, ಆಗಲೇ ಏನು ನೋಡಿದ್ರೆ ದೇವಸ್ಥಾನ ನೋಡಿ, ಇದೆ ಈ ಬಂಡೆ ಒಳಗಡೆ ಇರುವಂಥದ್ದೇ ದೇವಸ್ಥಾನ ನೋಡಿ, ಏಕಶಿಲಾ. ಇದು ಬೆಟ್ಟಕ್ಕೆ ಬರುವ ಎಂಟ್ರೆನ್ಸ್. ಇದು ಬೆಟ್ಟ ನೋಡಿಸ್ತೀನಿ ಬನ್ನಿ, ಎಷ್ಟು ಚೆನ್ನಾಗಿದೆ ನೋಡಿ. ಬೆಟ್ಟ ಹತ್ತೋದಕ್ಕೆಲ್ಲ ಬಂಡೆಗಳ ಮಧ್ಯದಲ್ಲೇ ಹೋಗಬೇಕು. ಆಗಲೇ ಏನು ನೋಡಿದ್ರಿ, ಏಕಶಿಲಾ ಬೆಟ್ಟ ಇದು. ಬೆಟ್ಟದ ಒಳಗಡೆ ನೋಡಿ, ಹಾಗೆ ವಿಂಡೋ ಏನು ಕಾಣಿಸ್ತಾ ಇದೆ ಅದರಲ್ಲೇ ದೇವಸ್ಥಾನ ಒಳಗಡೆ ಇರೋದು. ಸ್ವಯಂ ಉದ್ಭವ ಆಗಿರೋವಂಥದ್ದು ಶ್ರೀದೇವಿ ಮತ್ತು ಭೂದೇವಿ ಜೊತೆ ಲಕ್ಷ್ಮೀ ನರಸಿಂಹಸ್ವಾಮಿ. ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಆಂಜನೇಯ ಸ್ವಾಮಿ. ಹಂಗೆ ಬನ್ನಿ, ಬೆಟ್ಟ ಹತ್ತಿ ತೋರಿಸ್ತೀವಿ. ಪ್ರಕೃತಿ ಮಧ್ಯದಲ್ಲಿ ಇಂಥ ಸುಂದರವಾಗಿದ್ದ ಜಾಗ ತುಂಬ ಚೆನ್ನಾಗಿದೆ.
ನೋಡಿ, ಮಳೆ ಬಿದ್ದಿರೋದಕ್ಕೆಲ್ಲ ಸ್ವಲ್ಪ ಇದಾಗಿದೆ. ಮೇಲೆ ಹೋದ್ಮೇಲೆ ತೋರಿಸ್ತೀನಿ ಹಂಗೆ ನಿಮಗೆ, ಸ್ವಲ್ಪ ಸ್ಟಾಪ್ ಮಾಡ್ತೀನಿ. ದಾರಿ ತಪ್ಪಾಗಿತ್ತು, ಈಗ ಕರೆಕ್ಟ್ ದಾರಿ ಎಲ್ಲಿದೆ ಅಂತ ನೋಡಿ ಈಗ ಬರ್ತಾಯಿದ್ದೀವಿ. ದಾರಿ ತಪ್ಪಿಸಿದ ನಮ್ಮ ಹುಡುಗ ತಿರ್ಗಾ ಕರೆಕ್ಟ್ ಮಾಡಿಕೊಂಡು ಹತ್ತುತ್ತಾ ಇದ್ದೀವಿ. ಟೈಮ್ ನೋಡ್ರೆ 5:45 ಆಗಿದೆ. ಈಗ ಸ್ಟಾರ್ಟ್ ಮಾಡಿದ್ದೀವಿ. ಈಗಲೇ ಹಿಂಗೆ ಬೆಳಕಿದ್ದಾಗೆ ದಾರಿ ತಪ್ಪಿದ್ದೀವಿ. ಕತ್ಲಾಗಿದ್ರೆ ಇನ್ನೆಷ್ಟು ದಾರಿ ತಪ್ತಾಯಿದ್ವೋ ಗೊತ್ತಿಲ್ಲ. ನೋಡಿ ಎಷ್ಟು ಹೈಟಲ್ಲಿದ್ದೀವಿ ಅಂದರೆ, ನೋಡಿ ಅದು ಹೊಲ ಕಾಣಿಸ್ತಿದೆಯಲ್ಲ, ಅದು ಸಮತಟ್ಟ ನೆಲ. ಇವಾಗ ಇಷ್ಟು ಬಂದಿದ್ದೀವಿ. ನೋಡಿ ಸ್ನೇಹಿತರೆ, ಸೂರ್ಯ ಮುಣುಗ್ತಾ ಇದ್ದಾನೆ. ನಾವು ಎಷ್ಟು ಹೈಟಲ್ಲಿ ಇದ್ದೀವಿ ಅಂತ ನೋಡಿ. ಚಿಕ್ಕದಾಗಿ ಕಾಣಿಸುತ್ತೆ, ಹತ್ತದ ಮೇಲೆ ಗೊತ್ತಾಗುತ್ತೆ. ನೋಡಿ, ಇನ್ನು ಮೇಲೆ ಹೋಗಬೇಕು, ಹೋಗೋಣ ಬನ್ನಿ. ನೋಡಿ, ಅಲ್ಲಿಗೆ ಹೋಗಬೇಕು. ನೋಡಿ ಸ್ನೇಹಿತರೆ, ಅಂತೂ ಇಂತೂ ಸ್ವಲ್ಪ ಮೇಲೆ ಬಂದಿದ್ದೀವಿ. ನೋಡಿ, ಇದೊಂದು ಬಂಡೆ ಸಿಕ್ಕಿದೆ. ಇಲ್ಲಿಂದ ಯಾವ ರೀತಿ ಕಾಣಿಸ್ತಿದೆ ನೋಡಿ ವ್ಯೂ. ಹೈಟಲ್ಲಿದ್ದೀವಿ. ಸೂರ್ಯ ಮುಣುಗ್ತಾ ಇರೋದ್ರಿಂದ ನೋಡೋಕ್ಕೆ ಸನ್ಸೆಟ್ ಚೆನ್ನಾಗಿದೆ. ಸ್ವಲ್ಪ ಬುಸ್ಕೊಡ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಚಿಕ್ಕದಾಗಿದ್ರೂ ಸ್ವಲ್ಪ ಕಷ್ಟವಾಗೇ ಇತ್ತು, ಆದರೂ ಚೆನ್ನಾಗಿದೆ ನೋಡಿ. ನೋಡಿ, ಆಗ್ಲಿಂದ ಅಬ್ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಝೂಮ್ ಹಾಕ್ತೀನಿ. ನೋಡಿ, ಎಷ್ಟು ಚಿಕ್ಕ, ಎಷ್ಟು ದೊಡ್ಡ ಬಂಡೆ ಅಂದರೆ ಕೆಳಗಡೆ ಬಾಟಮ್ ತುಂಬ ಚಿಕ್ಕದಾಗಿದೆ. ಎಷ್ಟು ಲ್ಯಾಂಡಿಂಗ್ ಇದೆ ಅಂದರೆ ಗಾಳಿ ಗಾಳಿ ಮಳೆಗೆ ಏನು ಜಗ್ಗಲಿಲ್ಲ, ಹೆಂಗಿದೆ ನೋಡಿ. ಹಾಗೆ ಈ ಕಡೆ ರೈಟ್ ತಿರುಗಿಸಿದ್ರೆ ಇಲ್ಲಿ ಒಂದು ಈ ಬಂಡೆ ಎಷ್ಟು ವಿಚಿತ್ರವಾಗಿ ಕಾಣಿಸ್ತಾ ಇದೆ ಅಂದರೆ ಒಂಥರ ಹಾಸಿಗೆ ಹಾಸ್ದಂಗಿದೆ, ಚೆನ್ನಾಗಿದೆ ನೋಡಿ. ನಾವು ಇನ್ನು ಅಲ್ಲಿಗೆ ಹೋಗಬೇಕು. ನನ್ನ ಸ್ನೇಹಿತನ ಮಗ ಅಲ್ಲಿದ್ದಾನೆ, ಹೋಗೋಣ ಬನ್ನಿ.
ಏನಪ್ಪ, ಕಷ್ಟ ಆಯ್ತಾ? ಈಸಿಯಾಗಿ ಬಂದ?
ಸುಲಭ, ಸಕ್ಕ ಸುಲಭ, ಸುಧಾರಿಸ್ಕೊಳೋ ಅಷ್ಟು ಸುಲಭ.
ಸುಲಭ ಸುಲಭ ಆಗಿದೆಯಾ? ದೇವರಿರೋ ಪ್ಲೇಸ್ ಯಾವಾಗೂ ಕಷ್ಟನೇ ಆಗೋದು. ಆದರೆ ಬಂದರೂ ತುಂಬ ಖುಷಿ ಕೊಡೋ ಅಂಥ ಜಾಗದಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ನೋಡಿ. ನೋಡಿ ಸ್ನೇಹಿತರೆ, ಈ ಬೆಟ್ಟದ ತುದಿಯಲ್ಲಿದ್ದೀನಿ. ಎಲ್ಲಿದ್ದೀನಿ ಅಂದರೆ ಇದೇ ಕೊನೆ ಬೆಟ್ಟದ ತುದಿಯಲ್ಲಿರೋಂಥ ಒಂದು ಕಟ್ಟೆ ಕಟ್ಟಿದ್ದಾರೆ. ಚೆನ್ನಾಗಿದೆ ನೋಡಿ, ಸುತ್ತ ಹೇಗಿದೆ ಅಂತ ನೋಡಿ. ತುಂಬ ಸುಂದರವಾಗಿರೋ ಸ್ಥಳಕ್ಕೆ ಕರ್ಕೊಂಬಂದಿದ್ದಾನೆ ನನ್ನ ಸ್ನೇಹಿತ ರಾಮು. ಆಂಧ್ರದಲ್ಲಿ ಇಷ್ಟು ಸುಂದರವಾಗಿರೋ ದೇವಸ್ಥಾನ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಚಿಕ್ಕದಾಗಿದ್ದರೂ ಉದ್ಭವ ಮೂರ್ತಿ ತುಂಬ ಚೆನ್ನಾಗಿದೆ. ಬನ್ನಿ, ಇದು ಮೇಲೆ ಹತ್ಬೋದು ಅಂತಾರೆ ನೋಡಿ. ಚಿಕ್ಕ ಚಿಕ್ಕ ಕಲ್ಲು, ನೋಡೋಣ, ಹತ್ತಕ್ಕೆ ಟ್ರೈ ಮಾಡೋಣ.
ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು, ಆ ಐದು.
ಒಂದಕ್ಕೆ ಆಗೋಯ್ತಲ್ವೋ,
ಕರೆಂಟ್ ವೈರ್ ಹಿಡ್ಕೋ ಡಮಾರ್. ಇನ್ನೊಂದು ದಿಕ್ಕು.
ಅಲ್ಲಿ.
ಮಾನವ ರೂಪದಲ್ಲಿರುವ ವಾನರ ಈಗ ಗುಹೆಯೊಳಗೆ ಇಳಿದಿದ್ದಾನೆ.
ಮಾನವ ರೂಪ ಮಂಗ ಅಂತ ತೋರಿಸ್ತೀಯಾ?
ಪ್ರಪಾತ.
ಇಲ್ಲಿಂದ ತೆಗಿತೀನಿ ಬಾ. ಬೇಡ ಬರ್ತೀನಿ ಹಂಗೆ. ನಮಸ್ಕಾರ ಸ್ನೇಹಿತರೆ, ನಾವೀಗ ಶ್ರೀ ಮಧುಗಿರಿ ಲಕ್ಷ್ಮೀ ನರಸಿಂಹಸ್ವಾಮಿ ಬೆಟ್ಟದ ಮೇಲೆ ತುದಿಯಲ್ಲಿ ಇದ್ದೀರಿ.
ಸಾಮ್ಘಟ್ಟ.
ಆ ಸ್ಥಳದ ಬಗ್ಗೆ ಹೇಳಪ್ಪ, ನಿಮ್ಮ ಆಡು ಭಾಷೆಯಲ್ಲಿ ಹೇಳೋದು. ಈ ಸ್ಥಳ ಏನು ಹೆಸರು ಕರೀತಾರೆ?
ಸಾಮ್ಘಟ್ಟ ಅಂತ ಹೇಳವ.
ಹಾಂ, ಸೋಮಘಟ್ಟ.
ಹಾಂ,
ಸೋಮಘಟ್ಟ. ಇದಕ್ಕೆ ಒಂದು ನೇಮು ಇಟ್ಟಿದ್ದಾರೆ, ಶ್ರೀ ಮಧುಗಿರಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಇದೆ.
ಸಾಮ್ಘಟ್ಟ.
ಸೋಮಘಟ್ಟ.
ಸೋಮಘಟ್ಟ ಇಲ್ಲಿದ್ದೀವಿ, ತುದಿಯಲ್ಲಿದ್ದೀವಿ ನೋಡಿ.
ಏನು ಡ್ಯಾನ್ಸ್ ಆಡ್ತಾ,
ಅವನಲ್ಲೇ ತೋರಿಸ್ತಾನ ಅದಕ್ಕೆ.
ಅದಕ್ಕೆ ಡ್ಯಾನ್ಸ್ ಆಡ್ತಾ ಇದ್ದೀವಿ.
ಹಗ್ಗ ಬಿಟ್ಟಿರೋ ಕೆಳಗೆ ನಿಜ ಓಡು ನಿಂಗೇನ.
ಏ ಬೈರೋ ಕರೆಂಟ್ ಎಲ್ಲ.
ವೈ ಕರೆಂಟ್.
ಈ ಲೋಕವೆಲ್ಲ ನಾದಮಯ.
ನಿಂದಮ್ಮಯ್ಯ ನಿಲ್ಸಯ್ಯ.
ಏನು ಪ್ರಪಂಚ, ಈ ಪ್ರಪಂಚದಲ್ಲಿ ನಾವು ಇರೋದೇ ಭಾಗ್ಯ. ಪ್ರಕೃತಿ ನಮ್ಮ ಜೊತೆಯಲ್ಲಿದೆ, ಅದೇ ನಮ್ಮ ಭಾಗ್ಯ. ಸ್ನೇಹಿತರೆ, ಈ ಸೋಮಗುಟ್ಟ ಹಾಗೆ ಶ್ರೀ ಮಧುಗಿರಿ ಲಕ್ಷ್ಮೀ ನರಸಿಂಹಸ್ವಾಮಿ ಬೆಟ್ಟ ಹತ್ತಿ ಇಳಿದಿದ್ದೀವಿ. ಇಲ್ಲಿಗೆ ಈ ದೇವಸ್ಥಾನದ ಈ ಬೆಟ್ಟದ ಪ್ರವಾಸ ಮುಗಿದಿದೆ. ನಮಸ್ಕಾರ.